ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಟ್ಟ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವಿಚಾರನ ತಗೊಂಡು ಬಂದಿದ್ದೀನಿ. ಅದು ನಮ್ಮ RCB franchise ಇರ್ಬೋದು, ನಮ್ಮ RCB ಫ್ಯಾನ್ಸ್ಗಳಿರ್ಬೋದು, ಇನ್ನು RCB ಇಷ್ಟಪಡುವಂತಹ ಎಲ್ಲರೂ ಈತ ಒಬ್ಬ ಜೋಕರ್, ಈತ ಹೇಳೋದೆಲ್ಲ ಬರೀ ಹೊಟ್ಟೆ ಊರಿಗೆ, ಈತನಿಗೆ RCB ಕಂಡ್ರೆ ಉರಿ, ಈತನಿಗೆ RCB ಕಂಡ್ರೆ ಆಗಲ್ಲ, ಈತನಿಗೆ RCB ಕಂಡ್ರೆ ಅದು ಯಾಕೆ ಸಿಟ್ಟು ಅಂತೇಳಿ ಹೇಳುವಂಥ ಒಬ್ಬ ವ್ಯಕ್ತಿ ಬಗ್ಗೆ. ಹೌದು, ಇಷ್ಟೋ ತನಕ ನಾನು ಹೇಳಿದ್ದೀನಿ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದು ಮತ್ತೆ ಯಾರೂ ಅಲ್ಲ, ಹೊಟ್ಟೆ ಉರಿ ಆಟಗಾರ. ಒಂದು ರೀತಿಯಲ್ಲಿ RCB ಕಂಡ್ರೆ ಸ್ಯಾಡಿಸ್ಟ್ ರೀತಿಯಲ್ಲಿ ಆಡುವಂತಹ ಒಬ್ಬ ಆಟಗಾರ. ಮತ್ತೆ ಈ ಹಿಂದೆ ಲೆಜೆಂಡ್ ಕ್ರಿಕೆಟರ್ ಕೆವಿನ್ ಪೀಟರ್ಸನ್ನೇ ಲೈವಲ್ಲಿ ಹೇಳಿದ್ರು, ನೀನೊಬ್ಬ ಜೋಕರ್ ಅಂತ ಹೇಳ್ಬಿಟ್ಟು. ಆತ ಅದು ಯಾರು ಬೇರೆ ಅಲ್ಲ, ಅಂಬಟಿ ರಾಯುಡು ಬಗ್ಗೆ. ಎಸ್, ಅಂಬಟಿ ರಾಯುಡು ಈಗ ಮತ್ತೆ RCB ವಿಚಾರವಾಗಿ ಒಂದಿಷ್ಟು ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಒಂದು ಪಾಡ್ಕಾಸ್ಟ್ನಲ್ಲಿ, ಶುಭಾಂಶು ಮಿಶ್ರಾ ಅವರ ಒಂದು ಪಾಡ್ಕಾಸ್ಟ್ನಲ್ಲಿ ಮಾತಾಡುವಂತಹ ಟೈಮಲ್ಲಿ RCB ಬಗ್ಗೆ ಮಿಶ್ರಾ ಅವರು ಒಂದಿಷ್ಟು ಕ್ವಶನನ್ನು ಕೇಳಿದ್ದಾರೆ. ಆ ಟೈಮಲ್ಲಿ ಅಣ್ಣ ಫುಲ್ಲು ಮತ್ತೆ ಏನೇನೋ ಮಾತಾಡ್ಬಿಟ್ಟು ಈಗ RCB ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಟ್ರೋಲರ್ಸ್ಗಳು ಫುಲ್ಲು ರೋಸ್ಟ್ ಮಾಡಿ ಆಗ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, RCB ವಿಚಾರ ಬಂದಿದ ತಕ್ಷಣ ಅಣ್ಣ ಒಂದಿಷ್ಟು ಉರಿದು ಬೀಳ್ತಾನೆ, ಒಂದಿಷ್ಟು ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡ್ತಾನೆ. ಅದೇನೋ ಗೊತ್ತಿಲ್ಲ, RCB ಕಂಡ್ರೆ ಅದು ಯಾಕೆ ಹಂಗಾಗುತ್ತೋ ಅವನಿಗೆ ಗೊತ್ತಿಲ್ಲ. ಆದರೆ ಲಾಸ್ಟ್ ಸೀಸನ್ನಲ್ಲಿ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ, RCB ಗೆಲ್ಲಬಾರ್ದು, RCB IPL cup ಗೆಲ್ಲಬಾರ್ದು, RCB IPL cup ಗೆದ್ಬಿಟ್ರೆ ಅದೊಂದು ದೊಡ್ಡ ಆಘಾತ ಅನ್ನೋ ರೇಂಜಿಗೆ ಅಣ್ಣ ಹೋದ ಸೀಸನಲ್ಲಿ ಹೇಳ್ತಾ ಇದ್ದ. ಅಷ್ಟೇ ಅಲ್ಲ, ಈ ಸತಿ ಟೀಮೇ ಚೆನ್ನಾಗಿಲ್ಲ, ಏನು ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಆ ಪ್ಲೇಯರ್ಸ್ಗಳನ್ನ ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ಟು ಆಮೇಲೆ RCB cup ಗೆದ್ದಿದ್ದನ್ನು ನೋಡಿದಿರಾ. ಆಮೇಲೆ ಅಣ್ಣ ಕೆಲವು ಮಾತುಗಳನ್ನು ಹೇಳಿದ್ದ, RCB IPL ಇರಬೇಕು, ಅವ್ರಿದ್ರೇ ಚಂದ, ಆದರೆ ಅವ್ರು ಯಾವತ್ತೂ ಕಪ್ ಗೆಲ್ಬಾರ್ದು, ಫುಲ್ಲು ಫ್ಯಾನ್ಸ್ಗಳೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಬೇಕು, ಆದರೆ ಕೊನೆಗೆ ಅವರು ನಿರಾಸೆ ಮಾಡಬೇಕು, ಅವಾಗಲೇ ನನಗೊಂಥರ ಮಜಾ ಸಿಗೋದು, RCB ಯಾವಾಗಲೂ ಸೋಲ್ತಾ ಇರಬೇಕು IPL ಕಪ್ನ, ಅವಾಗಲೇ ನನಗೊಂಥರ ಮಜಾ ಅನ್ನೋ ರೀತಿಯಲ್ಲಿ ಹೇಳಿದ್ದ. ಅದಕ್ಕೆ ಒಂದಿಷ್ಟು ಟ್ರೋಲ್ ಕೂಡ ಆಗಿದ್ದ ಅಣ್ಣ, ಫುಲ್ಲು ರೋಸ್ಟ್ ಮಾಡಾಕಿದ್ರು ಎಲ್ಲ ಟ್ರೋಲರ್ಸ್ಗಳು. ಇದೀಗ ಮತ್ತೆ RCB ವಿಚಾರವಾಗಿ ಒಂದಿಷ್ಟು ಮಾತುಗಳನ್ನು ಹೇಳ್ಬಿಟ್ಟು ಈಗ ಮತ್ತೆ ಟ್ರೋಲರ್ಸ್ಗಳಿಗೆ ಆಹಾರ ಆಗಿದ್ದಾರೆ. ಕೇಳ್ತಾರೆ, RCB win ಆಗಿದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಮಿಶ್ರಾ ಅವರು ಕೇಳ್ತಾರೆ. ಅವಾಗ ಅಣ್ಣ ಖುಷಿ ಇದೆ, ಆದರೆ ಒಂದ್ಸತಿ ಗೆಲ್ಲೋದಕ್ಕೇನೆ ಇಷ್ಟು ಕಷ್ಟಪಟ್ಟಿದ್ದಾರೆ, ಇನ್ನು ಐದೈದು ಕಪ್ ಗೆಲ್ಲೋದಕ್ಕೆ ಎಷ್ಟು ಕಷ್ಟ ಆಗ್ಬೋದು ಅನ್ನೋದು ಈಗ RCB ಗೊತ್ತಾಗಿದೆ ಅನ್ನೋ ಒಂದು ಮಾತನ್ನ ಅಣ್ಣ ಅಂಬಟಿ ರಾಯುಡು ಅವರು ಹೇಳಿದ್ದಾರೆ. ಅದಕ್ಕೆ ಈಗ ಸದ್ಯ ಎಲ್ಲ RCB ಫ್ಯಾನ್ಸ್ಗಳು, ಟ್ರೋಲರ್ಸ್ಗಳು ಫುಲ್ಲು ಟ್ರೋಲ್ ಮಾಡಾಕ್ತಾ ಇದ್ದಾರೆ. ಅದೇನು ಅಂತ ಹೇಳಿದ್ರೆ, ನಿನ್ನ ನಾವು 18 ವರ್ಷ ಕಾದಿರ್ಬೋದು, ಆದರೆ ಒಂದು ಕಪ್ ಗೆದ್ದವರಿಗೆ ಇನ್ನು ಮಿಕ್ಕಿದ್ ಗೆಲ್ತ್ಕೊಂಡು ಹೋಗೋದು ಏನು ಅಷ್ಟು ಸುಲಭ ಅಲ್ಲ. ಖಂಡಿತವಾಗ್ಲೂ ಗೆದ್ಕೊಂಡು ಹೋಗ್ತೀವಿ. ನೀನು ಹೇಳೋ ಮಾತುಗಳೆಲ್ಲ ಯಾವಾಗಲೂ ಉಲ್ಟಾ ಆಗ್ತವೆ. ಅದು ಒಂದು ರೀತಿಯಲ್ಲಿ RCBಗೆ ವರ ಕಣಪ್ಪ. ನೀನು ಹಿಂಗೆ RCB ಬಗ್ಗೆ ನೆಗೆಟಿವ್ ಆಗಿ ಹೇಳ್ಕೊಂಡು ಹೋಗ್ತಾ ಇರು, ಅದು ನಮಗೆ ಯಾವಾಗಲೂ ಪಾಸಿಟಿವ್ ಆಗ್ತಾ ಇರುತ್ತೆ ಅನ್ನೋ ಒಂದು ಮಾತನ್ನ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ. ಇನ್ನು 2026ರಲ್ಲಿ ಯಾರು ಕಪ್ ಗೆಲ್ಬೋದು, ಯಾರು ಫೈನಲ್ ಅಲ್ಲಿ ಇರ್ಬೋದು, ಯಾರು ಪ್ಲೇ ಆಫಿಗೆ ಬರ್ಬೋದು, ಟಾಪ್ 4 ಅಲ್ಲಿ ಯಾರು ಇರ್ಬೋದು ಅಂತ ಕೇಳಿದ್ದಾರೆ. ಅದಕ್ಕೆ ಅಣ್ಣ ಹೇಳಿದಾನೆ, KKR ಇರುತ್ತೆ, CSK ಇರುತ್ತೆ, ಮುಂಬೈ ಇರುತ್ತೆ, ಜೊತೆಗೆ RCBನೂ ಇರುತ್ತೆ ಅಂತ ಹೇಳಿದರೆ. ಫೈನಲ್ಗೆ ಯಾರು ಹೋಗ್ತಾರೆ ಅಂತ ಹೇಳಿದ್ರೆ ಅವಾಗ ಮೋಸ್ಟ್ಲಿ 2026ರಲ್ಲಿ ನನ್ನ ಪ್ರಕಾರ ಫೈನಲ್ಗೆ ಮುಂಬೈ ಇಂಡಿಯನ್ಸು ಮತ್ತು RCB ಹೋಗ್ಬೋದು. ಆದರೆ RCB cup ಗೆಲ್ಲಲ್ಲ, ಮುಂಬೈ ಇಂಡಿಯನ್ಸ್ ಕಪ್ ಗೆಲ್ಲುತ್ತೆ ಅಂತ ಹೇಳಿದಾನೆ ಅಣ್ಣ. ಅವಾಗ ಒಂದಿಷ್ಟು ಈಗ ಭವಿಷ್ಯವನ್ನು ನುಡಿದಿದ್ದಾನೆ ಅಣ್ಣ 2026ರ IPL ಬಗ್ಗೆ. ಇನ್ನು ಆ IPL start ಆಗೋದಕ್ಕೆ ಹತ್ರ ಹತ್ರ ಇನ್ನೂ 7-8 ತಿಂಗಳಿದೆ. ಆಗಲೇ ಅಣ್ಣನ ಭವಿಷ್ಯ ಶುರುವಾಗಿದೆ. ಸದ್ಯ ಆ ಫ್ಯಾನ್ಸ್ಗಳೆಲ್ಲ ಈ ಭವಿಷ್ಯ ಹಿಂಗೇ ಇರ್ಲಣ, ಆದರೆ ಫೈನಲಿಗೆ ಬರೋದಂತೂ ಖಂಡಿತ ನಾವು RCB ಅವರು, ಆದರೆ ಫೈನಲಲ್ಲಿ ನಾವೇ ಗೆಲ್ಲೋದು, ಕಂಟಿನ್ಯೂಸ್ ಆಗಿ ಇನ್ಮೇಲೆ ಕಪ್ ಗೆದ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಟ್ರೋಲ್ಗಳನ್ನು ಮಾಡ್ತಿದ್ದಾರೆ. ಅಣ್ಣನ ಭವಿಷ್ಯ ಕೇಳಿದಂತಹ ಒಂದಿಷ್ಟು ಜನ, ನಿನ್ನ ಮಾತು ನಿಜ ಆಗಲಿ, RCB ಫೈನಲ್ಗೆ ಹೋದ್ರಿ, ಆದರೆ RCB ಫೈನಲ್ಗೆ ಹೋದ್ಮೇಲೆ ಅಲ್ಲಿ ಫೈನಲಲ್ಲಿ ನಿನ್ನ ಭವಿಷ್ಯ ಸುಳ್ಳಾಗಲಿ, ಅಲ್ಲಿ ನಾವು ಗೆದ್ದು ತೋರಿಸ್ತೀವಿ. ಐತೆ ನಿನಗೆ ಮುಂದಿನ ಮಾರಿ ಹಬ್ಬ, ಟ್ರೋಲ್ ಮಾಡೋದಕ್ಕೆ ಒಳ್ಳೆ ಆಹಾರ ಆಗ್ತಾ ಇದೆಯಾ, ಈಗಲಿಂದನೇ ಸ್ಟಾರ್ಟ್ ಮಾಡ್ಕೊ, ನಾವು ನಿಮ್ಮನ್ನ ರೋಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೋತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ 2026ರ IPL ಇನ್ನೂ ಶುರುವಾಗೋದಕ್ಕೆ ಇನ್ನೂ ಟೈಮ್ ಐತೆ. ಆಗಲೇ ಅಣ್ಣನಿಗೆ ಯಾರು ಫೈನಲಿಗೆ ಬರ್ತಾರೆ, ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಇದೆ. ಈಗಲೂ ಸಹ RCB ಕಂಡ್ರೆ ಒಂದು ರೀತಿಯಲ್ಲಿ ಅಂಬಟಿ ರಾಯುಡುಗೆ ಒಂದು ರೀತಿಯಲ್ಲಿ ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ಒಂದು ರೀತಿಯಲ್ಲಿ ಸ್ಯಾಡಿಸ್ಟ್ ತರ ಆಡ್ತಾ ಇದ್ದಾನೆ. ಕಪ್ ಗೆದ್ದಿದೆಲ್ಲೋ ಇನ್ನೂ ಸಹ ಅಣ್ಣಂಗೆ ಅರಗಿಸ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಅನ್ಸುತ್ತೆ. ಒಂದು ರೀತಿಯಲ್ಲಿ ಅರಗಿಸ್ಕೊಳ್ಳಕ್ ಆಗದೆ ಕೆಲವೊಂದು ಸತಿ RCB ಫ್ಯಾನ್ಸ್ಗಳಿಗೆ ಖುಷಿ ಆಗುವಂಥ ವಿಚಾರನೂ ಹೇಳ್ತಾನೆ. ಯಾಕಂತ ಹೇಳಿದ್ರೆ 2026ರಲ್ಲೂ RCB ಫೈನಲಲ್ಲಿ ಇರುತ್ತೆ ಅಂತ ಹೇಳಿದಾನೆ. ಸದ್ಯಕ್ಕೆ ಆ ವಿಚಾರಕ್ಕೆ ನಾವು ಖುಷಿ ಪಡೋಣ. ಆದರೆ ನೆಗೆಟಿವ್ ಮಾಡಿದಾಗ ಮಾತ್ರ ಅಣ್ಣನ್ನ ರೋಸ್ಟ್ ಮಾಡೋದನ್ನ ಮಾತ್ರ ನಾವು ಬಿಡೋದು ಬೇಡ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ KarnAAtaka.in.